ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಜಿದ್ದ ಜಿದ್ದಿ ಚುನಾವಣೆ ಅಖಾಡ, ಇಳಿಯುವವರು ಯಾರು? ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಪೂರ್ಣ ಮಾಹಿತಿಯನ್ನ ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನಮ್ಮ C M Guru news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದಲೆ ಪೂರ್ತಿ ವಿಡಿಯೋವನ್ನ ನೋಡಿ. ಜಾತಿ, ಹಣ, ಹೆಂಡದ ಲೆಕ್ಕಾಚಾರದ ಜೊತೆಗೆ ಸೋಲು ಗೆಲುವಿನ ಆಟದಲ್ಲಿ ಗೆಲ್ಲುವವರು ಯಾರು, ಸೋಲುವವರು ಯಾರು? ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರದ ಗದ್ದಿಗೆಯನ್ನ ಹಿಡಿಯುತ್ತದೆ? ಯಾವ ಟೀ ಅಂಗಡಿಯಲ್ಲಿ ಯಾವ ಲೆಕ್ಕಾಚಾರ ನಡೆಯುತ್ತೆ? ಒಟ್ಟಿನಲ್ಲಿ ನಿಮ್ಮ ವಾರ್ಡ್ ಯಾವುದು, ನಿಮ್ಮ ವಾರ್ಡ್ಗೆ ಬಂದಿರುವ ಕೆಟಗರಿ ಯಾವುದು, ನಿಮ್ಮ ಮನೆ ಯಾವ ವಾರ್ಡಿಗೆ ಬರುತ್ತದೆ? ಹೀಗೆ ಹತ್ತು ಹಲವು ಪ್ರಶ್ನೆಗಳಿಗೆ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲಿನ ಪೂರ್ತಿ ವಿಡಿಯೋ ನೋಡಿ ನಿಮಗೆ ತಿಳಿಯುತ್ತದೆ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಚುನಾವಣೆ ವಾರ್ಡ್ ನಂಬರ್ ಒಂದು. ವಾರ್ಡ್ ನಂಬರ್ ಒಂದಕ್ಕೆ ಸೇರುವಂತಹ ರಸ್ತೆಗಳು ಹೀಗಿವೆ. ಟಿ ಎಚ್ ರಸ್ತೆ ಬಲಭಾಗದ ಕನ್ನಡ ನೂತನ ಶಾಲೆಯಿಂದ ಬಸವೇಶ್ವರ ಬಡಾವಣೆಯನ್ನ ಒಳಗೊಂಡು ಪೂರ್ವದ ಕಡೆ ಕೆಇಬಿ ಮತ್ತು ಪಿಡಬ್ಲ್ಯೂಡಿ ವಸತಿ ಗೃಹಗಳು, ರಾಮಕೃಷ್ಣ ಬಡಾವಣೆ ಹಾಗೂ ಸಂತೆ ಮೈದಾನ ಒಳಗೊಂಡಂತೆ ಆಶ್ರಮ ಮತ್ತು ಹೊಸ ರೈಲ್ವೆ ಗೇಟ್ ವರೆಗೆ, ದಕ್ಷಿಣದ ಕಡೆ ಮಲ್ಲೇನಹಳ್ಳಿ ಹಾಗೂ ಬಗ್ಗವಳ್ಳಿ ಗೇಟ್ ಕಾವಲ್ ಗಡಿಯವರೆಗೆ ವಿಸ್ತಾರಗೊಂಡಿದೆ. ಅಭ್ಯರ್ಥಿ ಬಂದು ಬಿಸಿಎಂ ಎ ಮಹಿಳಾ ಅಭ್ಯರ್ಥಿಯು ಕಣದಲ್ಲಿ ಇರ್ತಾರೆ. ಇನ್ನ ಎರಡನೇ ವಾರ್ಡ್ ಸಿಬಿಎಸ್ಇ ಫಾರಂ ಗಡಿಯಿಂದ ಅಂಬೇಡ್ಕರ್ ಬಡಾವಣೆ, ಬೀರಲಿಂಗೇಶ್ವರ ಬಡಾವಣೆ ಒಳಗೊಂಡು ಪೊಲೀಸ್ ಸ್ಟೇಷನ್ ಬೌಂಡರಿವರೆಗೆ ಟಿವಿಎಸ್ ಶೋರೂಮ್ ಪಕ್ಕದ ರಸ್ತೆಯಿಂದ ಮುಂದುವರೆದು ಡ್ರೈವರ್ ಯಲ್ಲಪ್ಪನ ಮನೆಯವರೆಗೆ, ಹೂವಿನ ಜಯಮ್ಮನ ಮನೆಯಿಂದ ಎಡಭಾಗದಲ್ಲಿ ನಮಾಜ್ ಗೋಡೆ ಒಳಗೊಂಡು ಕೆಇಬಿ ದಶರಥರಾವ್ ಮನೆಯವರೆಗೆ ಮುಂದುವರೆದು ಎಎಸ್ಐ ಮಹೇಂದ್ರಪ್ಪ ಮನೆ ಹಾಗೂ ತಿಪ್ಪೇಶಪ್ಪ ಸದಸ್ಯರು ರವರ ಮನೆ ಒಳಗೊಂಡು ಅತ್ತಿಮಗ್ಗೆ ಗಡಿಯವರೆಗೆ ವಾರ್ಡ್ ನಂಬರ್ ಎರಡು ವಿಸ್ತಾರಗೊಂಡಿದೆ. ಇಲ್ಲಿ ಸಾಮಾನ್ಯ ಅಭ್ಯರ್ಥಿಯು ಕಣದಲ್ಲಿ ಇರುತ್ತಾರೆ.
ಇನ್ನ ಮೂರನೇ ವಾರ್ಡ್ ಟಿಎಚ್ ರಸ್ತೆಯ ಟಿವಿಎಸ್ ಶೋರೂಮ್ನಿಂದ ಪ್ರಾರಂಭವಾಗಿ ಸಾಯಿಬಾಬಾ ಮಂದಿರದವರೆಗೆ, ಟಿವಿಎಸ್ ಶೋರೂಮ್ ಹಿಂಭಾಗದ ಕೆಇಬಿ ಬಸಣ್ಣನ ಮನೆ ರಸ್ತೆ ಎರಡೂ ಬದಿ, ಬಳೆ ಪ್ರಕಾಶ್ ಮನೆ ರಸ್ತೆ ಎರಡೂ ಬದಿ ಮುಂದುವರೆದು ಡಿಎಂ ಮಹೇಶ್ವರಪ್ಪನವರ ಮನೆ ರಸ್ತೆ ಎರಡೂ ಬದಿ, ಆದಿಲ್ ಬೇಗ್ ಮನೆ ರಸ್ತೆ, ಟೈಲರ್ ಸೌಮ್ಯ ಮನೆಯಿಂದ ಬಾರ್ ತಿಮ್ಮಣ್ಣನ ಮನೆವರೆಗೆ ಮುಂದುವರೆದು ತಿಮ್ಮೇಶ್ ಮಾಸ್ಟರ್ ಮನೆಯಿಂದ ಹೂವಿನ ಜಯಮ್ಮನ ಮನೆವರೆಗೆ ಮುಂದುವರೆದು ಅತ್ತಿಮಗ್ಗೆ ಗಡಿವರೆಗೆ, ಬುಕ್ಕಂಬೂದಿ ರಸ್ತೆಯ ಎಡ ಮತ್ತು ಬಲಭಾಗ, ಕೋಟೆ ಭಾಗ, ಬಸ್ ಏಜೆಂಟ್ ಜಯಣ್ಣನ ಮನೆಯಿಂದ ಸೀತಮ್ಮನವರ ಮನೆ ರಸ್ತೆ, ಮಾರುತಿ ಬಡಾವಣೆ ಮಸೂದ್ ಅಹಮದ್ ಮನೆ ರಸ್ತೆ ಎರಡೂ ಬದಿ, ಈಶ್ವರ ದೇವಸ್ಥಾನದ ರಸ್ತೆ, ಗುಂಡಣ್ಣನ ಮನೆ ರಸ್ತೆ, ಆಂಜನೇಯ ದೇವಸ್ಥಾನದ ಹಿಂಭಾಗ, ಪಂಚಣ್ಣನ ಮನೆ ರಸ್ತೆ, ಅರಳಿ ಮರದ ರಸ್ತೆ, ಕಲಾ ಸಂಘದ ಹಿಂಭಾಗದ ರಸ್ತೆ, ಆನಂದ ರಸ್ತೆ, ಹೊಂಬಾಳಮ್ಮ ದೇವಾಲಯದ ರಸ್ತೆ, ಬಸ್ ಸ್ಟ್ಯಾಂಡ್ ಹಿಂಭಾಗದ ಎರಡೂ ರಸ್ತೆ, ಅಣ್ಣಮ್ಮನ ಕಾಂಪೌಂಡ್, ಬೇಗೂರಣ್ಣನ ವಠಾರ, ಬಸವನ ಬಾವಿ ರಸ್ತೆ, ಗ್ಯಾರ್ಮಡಿ ಶೇಖರಣ್ಣನವರ ವಠಾರ. ಮೂರನೇ ವಾರ್ಡ್ ಈ ರೀತಿ ಇರುತ್ತದೆ. ಕಣದಲ್ಲಿ ಸಾಮಾನ್ಯ ಅಭ್ಯರ್ಥಿ ಕಣದಲ್ಲಿ ಇರುತ್ತಾರೆ. ಇನ್ನ ನಾಲ್ಕನೇ ವಾರ್ಡ್ ಟಿಎಂಸಿ ರಸ್ತೆ ಶ್ರೀರಾಮ ಬೇಕರಿಯಿಂದ ಹಳೆ ಪೊಲೀಸ್ ಸ್ಟೇಷನ್ ವರೆಗೆ, ಟಿಎಂಸಿ ರಸ್ತೆ ಎಸ್ಬಿಐ ಬ್ಯಾಂಕ್ನಿಂದ ಮಲ್ಲಪ್ಪನ ಅಂಗಡಿಯವರೆಗೆ, ಪಟ್ಟಣ ಪಂಚಾಯಿತಿ ಕಚೇರಿಯ ಪಕ್ಕದ ರಸ್ತೆಯಿಂದ ಶ್ಯಾಮ್ ಮನೆ ಒಳಗೊಂಡು ಸಿರಾಜ್ ಮನೆಯಿಂದ ನೆಹರು ರಸ್ತೆ ಎಡಭಾಗದಿಂದ ಮಡಿವಾಳಪ್ಪ ದೇವಸ್ಥಾನದವರೆಗೆ, ಉತ್ತರಕ್ಕೆ ಸುಭಾಷ್ ನಗರ ಚಂದ್ರಪ್ಪ ಮನೆ ಬಲಭಾಗದಲ್ಲಿ ಗಿರೀಶ್ ಮನೆವರೆಗೆ ಸುಭಾಷ್ ನಗರ ಒಳಗೊಂಡು ಪೂರ್ವಕ್ಕೆ ವಿದ್ಯಾನಗರ ಸೇರಿಕೊಂಡು ಶಾರದಾ ವಿಲಾಸ ರಸ್ತೆಯ ಮಹೇಶ್ ಮನೆಯಿಂದ ಲಕ್ಷ್ಮಮ್ಮ ಮನೆಯವರೆಗೆ ಬಲಕ್ಕೆ ತಿರುಗಿ ರಂಗಪ್ಪನ ಮನೆಯಿಂದ ಶ್ರೀನಿವಾಸ ಮನೆಯವರೆಗೆ, ಬಲಕ್ಕೆ ನಾಗಣ್ಣನ ಮನೆಯಿಂದ ರವಿ ಮನೆಯವರೆಗೆ, ದಕ್ಷಿಣಕ್ಕೆ ತಿರುಗಿ ವಾಲ್ಮೀಕಿ ರಸ್ತೆ ಎಡ ಮತ್ತು ಬಲಭಾಗ, ಕನ್ನಂಬ ರಸ್ತೆ ಮತ್ತು ಮಡಿವಾಳರ ಬೀದಿ ಎಡ ಮತ್ತು ಬಲಭಾಗ ಒಳಗೊಂಡು ಅಣ್ಣಯ್ಯ ಮನೆಯಿಂದ ಚಂದ್ರಪ್ಪ ಮನೆವರೆಗೆ ಮುಂದುವರೆದು ಜನರಲ್ ಆಸ್ಪತ್ರೆ ಕ್ವಾರ್ಟರ್ಸ್ ಸೇರಿಕೊಂಡು ಕಲಾ ಸೇವಾ ಸಂಘ ಬಾಲಕಿಯರ ಪ್ರೌಢಶಾಲೆ ಹಿಂಭಾಗದ ರಸ್ತೆ ಬಲಭಾಗ ಜಯಣ್ಣನ ಮನೆಯಿಂದ ಇನಾಯತ್ ಮನೆವರೆಗೆ ಮುಂದುವರೆದು ಬ್ರಾಹ್ಮಣರ ಬೀದಿ ಎಡ ಮತ್ತು ಬಲಭಾಗ, ಹಣ್ಣಿನ ಅಂಗಡಿ ಕುಮಾರಣ್ಣ ಮನೆಯಿಂದ ಶ್ಯಾಮರಾವ್ ಮನೆಯವರೆಗೆ, ಡಾಕ್ಟರ್ ಸಿದ್ದಪ್ಪ ಮನೆ ರಸ್ತೆ ಬಲಭಾಗ. ನಾಲ್ಕನೇ ವಾರ್ಡ್ ಈ ರೀತಿ ಇರುತ್ತದೆ. ಇದು ಕಣದಲ್ಲಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಯು ಕಣದಲ್ಲಿ ಇರುತ್ತಾರೆ.
ಇನ್ನ ಐದನೇ ವಾರ್ಡ್ ರೈಲ್ವೆ ಸ್ಟೇಷನ್ ರಸ್ತೆ ಎಡಭಾಗದಲ್ಲಿ ಪೂರ್ವದಿಂದ ಪಶ್ಚಿಮದ ಕಡೆ ಎರಡನೇ ಸಿದ್ದರಾಮೇಶ್ವರ ರಸ್ತೆ ಎಡ ಮತ್ತು ಬಲಭಾಗ ನಾಗರಾಜಪ್ಪ ಮನೆವರೆಗೆ ಬಲಕ್ಕೆ ತಿರುಗಿ ವಿನೋಬನಗರ ಸಾವಿತ್ರಮ್ಮ ರಂಗಪ್ಪ ಮನೆ ಒಳಗೊಂಡು ವೆಂಕಟೇಶ್ ಮನೆಯಿಂದ ಕೊಲ್ಲೂರಮ್ಮ ದೇವಸ್ಥಾನದ ಮುಂಭಾಗದ ಮತ್ತು ಹಿಂಭಾಗದ ಎರಡೂ ಬದಿ ಗಾಡಿ ಬಸಪ್ಪ ಮನೆ ರಸ್ತೆ ಎಡ ಮತ್ತು ಬಲಭಾಗ ಕಾಲೋನಿ ರಸ್ತೆವರೆಗೆ ವಿನೋಬನಗರದ ಹುಲಗಮ್ಮನ ಮನೆ ಹಿಂಭಾಗ ಮತ್ತು ಮುಂಭಾಗದ ರಸ್ತೆ ಒಳಗೊಂಡು ಕಾಲೋನಿ ರಸ್ತೆ ದಕ್ಷಿಣಕ್ಕೆ ಎರಡೂ ಬದಿ ಸಿದ್ದರಾಮೇಶ್ವರ ರಸ್ತೆ ಗಂಗೂಬಾಯಿ ಮನೆವರೆಗೆ ವಿಸ್ತರಣೆಗೊಂಡಿದೆ. ಐದನೇ ವಾರ್ಡಿನ ಪರಿಶಿಷ್ಟ ಜಾತಿಯ ವರ್ಗದವರು ಈ ಚುನಾವಣೆಯ ಕಣದಲ್ಲಿ ಇರುತ್ತಾರೆ. ಇನ್ನ ಆರನೇ ವಾರ್ಡ್ ಟಿ ಎಚ್ ರಸ್ತೆಯಿಂದ ರೈಲ್ವೆ ಸ್ಟೇಷನ್ ರಸ್ತೆಯ ಎಡ ಮತ್ತು ಬಲಭಾಗ ರೈಲ್ವೆ ಸ್ಟೇಷನ್ ವರೆಗೆ ಮುಂದುವರೆದು ಎಡಭಾಗದ ಅರುಣ ಟಾಕೀಸ್ ರಸ್ತೆ ಎಡ ಮತ್ತು ಬಲಭಾಗ ನೀರಿನ ಟ್ಯಾಂಕ್ ರಸ್ತೆ ಒಳಗೊಂಡು ಕೊರಚರ ಬೀದಿ ಶ್ರೀಕಾಂತ್ ಮನೆಯಿಂದ ಪಶ್ಚಿಮದ ಕಡೆ ಭಾಗಮ್ಮನ ಮನೆಯವರೆಗೆ, ಎಡಭಾಗದ ಬೊಮ್ಮನಹಳ್ಳಿ ರಾಜಪ್ಪನ ಮನೆಯಿಂದ ಪ್ರಶಾಂತ್ ಮನೆಯವರೆಗೆ, ನಾಗರಕಲ್ಲು ಉತ್ತರ ಭಾಗದ ಪ್ರಾರಂಭದಿಂದ ಬಲಭಾಗದಲ್ಲಿ ಹೊಂದಿಕೊಂಡಿರುವ ಅಹಲ್ಯಾದೇವಿ ರಸ್ತೆ ಎಡ ಮತ್ತು ಬಲಭಾಗ ಮುಂದುವರೆದು ಮಲ್ಲಿಕಾರ್ಜುನ ರಸ್ತೆಯ ಎಡ ಮತ್ತು ಬಲಭಾಗ ನಾಗರಕಲ್ಲು ರಸ್ತೆಯ ಬೇವಿನಕಟ್ಟೆವರೆಗೂ ವಿಸ್ತಾರಗೊಂಡಿರುತ್ತದೆ. ಆರನೇ ವಾರ್ಡಿನಲ್ಲಿ ಬಿಸಿಎಂ ಎ ಅಭ್ಯರ್ಥಿಯು ಕಣದಲ್ಲಿ ಇರುತ್ತಾರೆ. ಇನ್ನ ಏಳನೇ ವಾರ್ಡ್ ಒಂದನೇ ಸಿದ್ದರಾಮೇಶ್ವರ ರಸ್ತೆ ಪೂರ್ವದ ಕಡೆಯಿಂದ ಪಶ್ಚಿಮದ ಕಡೆ ಎರಡೂ ಬದಿ ಕಾಲೋನಿ ರಸ್ತೆವರೆಗೆ ಮುಂದುವರೆದು ಶ್ರೀನಿವಾಸ ರಸ್ತೆ ಬಲ ಮತ್ತು ಎಡಭಾಗ ಶಾರದಾ ವಿಲಾಸ ರಸ್ತೆವರೆಗೂ ಎಡಕ್ಕೆ ತಿರುಗಿ ಭವಾನಿ ರಸ್ತೆ ಪ್ರಾರಂಭದಿಂದ ಎಡಭಾಗ ಮತ್ತು ಬಲಭಾಗ ವಿನೋಬ ರಸ್ತೆವರೆಗೂ ಏಳನೇ ವಾರ್ಡ್ ವಿಸ್ತೀರ್ಣಗೊಂಡಿದ್ದು ಕಣದಲ್ಲಿ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯು ಇರುತ್ತಾರೆ. ಇನ್ನ ಎಂಟನೇ ವಾರ್ಡ್ ಕಾಲೋನಿ ರಸ್ತೆ ಬಲಭಾಗ ರೇವಣ ಸಿದ್ದೇಶ್ವರ ರಸ್ತೆ ತಿಪ್ಪೇಶ್ ಮನೆಯಿಂದ ಮುಂದುವರೆದು ಬಲಕ್ಕೆ ಅಣ್ಣಪ್ಪನ ಮನೆವರೆಗೆ, ಎಡಭಾಗ ಎಂ ಕುಮಾರ್ ಮನೆಯಿಂದ ಕಾಯಿ ಈಶಣ್ಣನ ಮನೆವರೆಗೆ, ದ್ರಾಕ್ಷಾಯಣಮ್ಮ ಮನೆಯಿಂದ ಅಂಗಡಿ ತಿಮ್ಮಣ್ಣನ ಮನೆವರೆಗೆ, ಕಾಲೋನಿ ರಸ್ತೆಯಿಂದ ಬಲಭಾಗ ಬೀರಲಿಂಗೇಶ್ವರ ರಸ್ತೆ ಈರುಳ್ಳಿ ಈಶಣ್ಣನ ಮನೆಯಿಂದ ನಿಂಗಪ್ಪ ಮನೆವರೆಗೆ, ಎಡಭಾಗ ಕೋಟಪ್ಪರ ನಟರಾಜರವರ ಮನೆಯಿಂದ ಸಿದ್ದಜ್ಜರ ಕೇಶವಣ್ಣನ ಮನೆವರೆಗೆ, ಮಾಲತೇಶ ರಸ್ತೆ ಪೂರ್ವದಿಂದ ಪಶ್ಚಿಮದ ಕಡೆ ಗಂಗಾಧರಪ್ಪ ಮನೆಯಿಂದ ನಾಗರಾಜ್ ಮನೆಯವರೆಗೆ, ಎಡಭಾಗದ ಅಂಗನವಾಡಿಯಿಂದ ಕರಿಯಮ್ಮ ನಿಂಗಪ್ಪ ಮನೆಯವರೆಗೆ ಬಲಕ್ಕೆ ತಿರುಗಿ ಕಾಳಮ್ಮನ ಮನೆಯಿಂದ ಲಲಿತಮ್ಮನ ಮನೆವರೆಗೆ, ಪೂರ್ವದ ಕಡೆಗೆ ಗವಿರಂಗಪ್ಪನ ಮನೆಯಿಂದ ಮರುಡಪ್ಪರ ನಂಜುಂಡಪ್ಪರ ಮನೆವರೆಗೆ ಎಂಟನೇ ವಾರ್ಡ್ ವಿಸ್ತೀರ್ಣಗೊಂಡಿದೆ. ಕಣದಲ್ಲಿ ಹಿಂದುಳಿದ ವರ್ಗ ಬಿ ಇವರು ಕಣದಲ್ಲಿ ಇರುತ್ತಾರೆ. ಇನ್ನ ಒಂಬತ್ತನೇ ವಾರ್ಡ್ ಟಿಬಿ ರಸ್ತೆ ಮಡಿವಾಳಪ್ಪ ವೃತ್ತದಲ್ಲಿ ಸತೀಶ್ ಮನೆಯಿಂದ ಉತ್ತರದಲ್ಲಿ ಎಡಭಾಗದಿಂದ ಪೂರ್ವದ ಕಡೆ ಮೆಣಸಿನಕಾಯಿ ನಾಗರಾಜಪ್ಪ ಮನೆವರೆಗೆ ಬಲಕ್ಕೆ ತಿರುಗಿ ಸಿದ್ದರಾಮೇಶ್ವರ ರಸ್ತೆ ಎಡಭಾಗ ಮಲ್ಲೇಶಾಚಾರ್ ಮನೆಯಿಂದ ಮುದ್ದಣ್ಣರ ರವಿ ಮನೆವರೆಗೆ, ಸಿದ್ದರಾಮೇಶ್ವರ ರಸ್ತೆ ಬಲಭಾಗದ ಕುಮಾರ್ ಮನೆಯಿಂದ ಸುವರ್ಣ ಮನೆ ಪೇಟೆ ಮಡಿವಾಳರ ಬೀದಿಯಿಂದ ಮೂಡ್ಲಪ್ಪರ ಗಿರಿಯಪ್ಪನ ಮನೆ ಮುಂದುವರೆದು ಬಲಭಾಗದ ನಾಗೇಂದ್ರಪ್ಪ ಮನೆಯಿಂದ ರುದ್ರೇಶ್ ಮನೆವರೆಗೆ, ಪಶ್ಚಿಮಕ್ಕೆ ಭಂಡಾರಿ ಚಂದ್ರಪ್ಪ ಮನೆಯವರಿಂದ ಮಡಿವಾಳಪ್ಪ ಸರ್ಕಲ್ ವರೆಗೆ ಒಂಬತ್ತನೇ ವಾರ್ಡ್ ವಿಸ್ತೀರ್ಣಗೊಂಡಿದ್ದು, ಕಣದಲ್ಲಿ ಸಾಮಾನ್ಯ ಅಭ್ಯರ್ಥಿಯು ಕಣದಲ್ಲಿ ಇರುತ್ತಾರೆ. ಇನ್ನ ಹತ್ತನೇ ವಾರ್ಡ್ ಟಿಎಂಸಿ ರಸ್ತೆ ಚಂದ್ರಶೇಖರ್ ಮನೆಯಿಂದ ಉತ್ತರದ ಕಡೆ ಮುಂದುವರೆದು ಅತಿವುರ್ ರೆಹಮಾನ್ ಮನೆ ಒಳಗೊಂಡು ಪೂರ್ವದ ಕಡೆ ಗಣೇಶ್ ಆಚಾರ್ ಮನೆಯ ಪಕ್ಕದ ಟಿಬಿ ರಸ್ತೆವರೆಗೆ, ನೆಹರು ರಸ್ತೆಯ ಎಡಭಾಗದಲ್ಲಿ ದಕ್ಷಿಣ ಭಾಗದ ಕಿರಳಮ್ಮ ದೇವಸ್ಥಾನದಿಂದ ಬಲಭಾಗದ ತೋಂಟಾರಾಧ್ಯ ಮನೆವರೆಗೆ ಮುಂದುವರೆದು ಜಿಎಂ ಬಸಪ್ಪ ಬಿಲ್ಡಿಂಗ್ನಿಂದ ಬೇವಿನಕಟ್ಟೆವರೆಗೆ, ತೋಂಟದ ತೋಂಟಾರಾಧ್ಯ ಮನೆಯಿಂದ ಟಿಬಿ ರಸ್ತೆ ಎಡಭಾಗದ ಬನಶಂಕರಿ ರಸ್ತೆಯ ಲೆಕ್ಚರ್ ಉಮೇಶ್ ಮನೆಯಿಂದ ಮುಂದುವರೆದು ಅಂದಾನಪ್ಪರ ತಿಪ್ಪೇಶ್ ಮನೆಯವರೆಗೆ ಮುಕ್ತಾಯಗೊಂಡು ಬನಶಂಕರಿ ರಸ್ತೆ ಮುನ್ನಾವರ ಮುನ್ನಾವರ ಪಾಷಾ ಮನೆಯಿಂದ ಪಶ್ಚಿಮದ ಕಡೆ ತುಳೋಜಿರಾವ್ ಮನೆವರೆಗೆ ಎಡಕ್ಕೆ ತಿರುಗಿ ಟಿಎಚ್ ರಸ್ತೆವರೆಗೆ ಎಡ ಮತ್ತು ಬಲಭಾಗ ಶ್ರೀರಾಮ ಮಂದಿರ ರಸ್ತೆ ಮುಂದುವರೆದು ರಾಮಪ್ಪನ ಮನೆಯಿಂದ ಟಿಬಿ ರಸ್ತೆ ಸ್ವಾಮಿರಾವ್ ಮನೆವರೆಗೆ ಹತ್ತನೇ ವಾರ್ಡು ವಿಸ್ತೀರ್ಣಗೊಂಡಿದ್ದು, ಕಣದಲ್ಲಿ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯು ಇರುತ್ತಾರೆ. ಇನ್ನ ಕೊನೆಯದಾಗಿ ಹನ್ನೊಂದನೇ ವಾರ್ಡ್ ಟಿಎಚ್ ರಸ್ತೆ ಬಸ್ ನಿಲ್ದಾಣದ ಎಡಭಾಗದ ಮಲ್ಲಪ್ಪನ ಅಂಗಡಿಯಿಂದ ಪೂರ್ವದ ಕಡೆ ರೈಲ್ವೆ ಗೇಟ್ ವರೆಗೆ, ಉತ್ತರಕ್ಕೆ ರೈಲ್ವೆ ಸ್ಟೇಷನ್ ರಸ್ತೆ ರಾಮಚಂದ್ರಪ್ಪನ ಮನೆ ತಾಳಿಕಟ್ಟೆ ಸಿದ್ದರಾಮಣ್ಣನ ಮನೆಯಿಂದ ಪಶ್ಚಿಮದ ಕಡೆ ಶಿವಾಜಿ ರಸ್ತೆ ಎಡ ಮತ್ತು ಬಲಭಾಗ ಒಳಗೊಂಡು ಟಿಬಿ ರಸ್ತೆವರೆಗೆ, ಟಿಬಿ ರಸ್ತೆಯಿಂದ ಉತ್ತರದ ಕಡೆ ಸ್ವಾಮಿರಾವ್ ಮನೆ ಎಡಭಾಗದಿಂದ ಟಿವಿ ರಿಪೇರಿ ಪ್ರಕಾಶಣ್ಣನ ಮನೆವರೆಗೆ, ಪುನಃ ಟಿಬಿ ರಸ್ತೆ ಎಡಭಾಗದ ರಮೇಶಣ್ಣನ ಮನೆಯಿಂದ ಪೇಪರ್ ಶ್ರೀನಿವಾಸ್ ಮನೆಯವರೆಗೆ, ಟಿಎಂಸಿ ರಸ್ತೆಯಿಂದ ಪೂರ್ವದ ಕಡೆ ಶ್ರೀರಾಮ ಬೇಕರಿಯಿಂದ ರೈಲ್ವೆ ಸ್ಟೇಷನ್ ರಸ್ತೆ ಭದ್ರಪ್ಪ ಮನೆಯವರೆಗೆ ಮುಂದುವರೆದು ಉತ್ತರ ಭಾಗದ ಮುನ್ನಾವರ್ ಮನೆಯಿಂದ ಪಶ್ಚಿಮದ ಕಡೆ ಡಿಸಿಸಿ ಬ್ಯಾಂಕ್ ವರೆಗೆ, ಟಿಎಂಸಿ ರಸ್ತೆ ಕಲಾಶ್ರೀ ರಂಗಮಂದಿರದ ಎಸ್ ಕೆ ರೇಣುಕಾ ಮನೆ ಒಳಗೊಂಡು ಉತ್ತರಕ್ಕೆ ತಿರುಗಿ ಪಶ್ಚಿಮದ ಕಡೆ ಪ್ರಭಾಕರ್ ಮನೆಯಿಂದ ಸೈಯದ್ ಅಬ್ಬಾಸ್ ಮನೆವರೆಗೆ ಹನ್ನೊಂದನೇ ವಾರ್ಡ್ ವಿಸ್ತೀರ್ಣಗೊಂಡಿದ್ದು, ಕಣದಲ್ಲಿ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯು ಕಣದಲ್ಲಿ ಇರುತ್ತಾರೆ.